ನಿಮ್ಮ ಮನೆಗೆ ಯಾವಾಗಾರ ಬಂದ್ರೆ ಹಿಂಗೆ ಮಾಡೋದೇನು ಗೊತ್ತಾಗಂಗಿಲ್ಲ ಏನ್ರಿ ನಿಮ್ಮ? ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ತರಿಸಿ ಆದರೂ ಕೊಡು, ಏನಾರ ಯಾಕೆ ಮಾಡಿರಿ. ನಾನು ನೋಡಿದ್ರೆ ಸಕ್ಕರೆ. ನಿನ್ನೆ ಶುಕ್ರವಾರ ಸಂತ್ಯಾಗ ಮಂಡಕ್ಕಿ ತಂದಿದ್ರು. ಸೊ ಅದನ್ನ ಈಗ ತಿನ್ಬೇಕಂತಂದು ತಿನ್ನಾಕತ್ತೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಚಹಾ ಇದ್ರೆ ಮಸ್ತ್ ಆಕೈತಲ್ಲ. ಚಹಾ ಮಾಡೋಣ. ಚಹಾ ಮಾಡ್ಕೊಂಡು ದಾಣಿ ಮಂಡಕ್ಕಿ ತಿನ್ನೋಣ್ರಿ. ಈಗಂತೂ ಚಹಾ ಮಾಡಕ್ಕಂತಂದು ಬಂದೇನಿ. ಸೊ ಚಹಾ ಇಡೋಣ. ಚಹಾ ಇಟ್ಕೊಂಡು ಕುಡಿಯೋಣ ಚಹಾ. ಈಗ ಸಕ್ಕರೆ ಚಹಾ ಪುಡಿ ಹಾಕ್ಬೇಕು ನೋಡ್ತೀನಿ. ಅಯ್ಯ, ಸಕ್ಕರೆನ ಖಾಲಿ ಆಗೈತಲ್ಲ. ನಾ ನೋಡಿದ್ರ ಚಹಾ ಮಾಡ್ಕೊಂಡು ಕುಡಿಬೇಕು, ಮಂಡಕ್ಕಿ ಐತಿ ಅಂತಂದು ಅನ್ಕೊಂಡೆ. ಮೊನ್ನೆ ಬಾಜು ಮನೆ ಆಂಟಿ ಒಂದು ಕಪ್ಪು ಇದು ಸಕ್ಕರೆ ಇಸ್ಕೊಂಡು ಹೋಗಿದ್ರ. ತಡಿ, ಅಲ್ಲಿ ಹೋಗಿ ಕೇಳಿ ತೊಗೊಂಡ್ಬಂದು ಇಸ್ಕೊಂಡು ಚಹಾ ಮಾಡ್ತೀನಿ. ಮೊನ್ನೆ ಇಲ್ದಾಗ ನನ್ನ ಕಡೆ ಇಸ್ಕೊಂಡು ಇಸ್ಕೊಂಡು ಹೋಗ್ತಿರ್ತಾರೆ. ಈಗ ಹೋಗಿ ಕೇಳಿದ್ರೆ ಏನಂತಾಳೆ ಏನ ನೋಡೋಣ, ಕೇಳೋಣ, ಕೇಳಿ ಇಸ್ಕೊಂಡು ಬರ್ತೀನಿ. ನೋಡಿ, ಒಂದು ಕಪ್ ಸಕ್ಕರೆ ಕೊಡ್ರಿ ಅಂತಂದು ಇಸ್ಕೊಂಡು ಬರ್ತೀನಿ. ಅದು ಮನ್ಯಾಗ ಅದಾಳ ಏನಿಲ್ಲ ನೋಡೋಣ. ಅಂಟಿ ರೀ, ಅಂಟಿ ಬರ್ರಿ ಹೊರಗೆ. ಒಂದು ಆಟೆ ಸಕ್ಕರೆ ಕೊಡ್ರಿಪ್ಪ, ಚಾ ಮಾಡ್ಕೊಂಡು ಕುಡಿಯಾಕತ್ತಿದ್ದೆ, ಸಕ್ಕರೆ ಖಾಲಿ ಆಗ್ಬಿಟ್ಟೈತಿ, ಸ್ವಲ್ಪ ಕೊಟ್ರೆ ಪುಣ್ಯ ಬರ್ತೈತೆ ನೋಡ್ರಿ. ಅದೇನಿಲ್ರಿಪ್ಪ, ನಿನ್ನೆ ಮಂಡಕ್ಕಿ ತಿಂದಿದ್ರ ಪ್ಯಾಟ್ಯಾಗ, ಅದನ್ನ ತಿನ್ಕೊಂತ ಕುತ್ಕೊಂಡ್ರಾತು ಒಂದು ಕಪ್ ಚಹಾ ಮಾಡ್ಕೊಂಡು ಅಂತಂದು ನಾನು ಕೂತ್ಕೊಂಡೆ. ನೋಡಿದ್ರೆ ಸಕ್ಕರೆ ಖಾಲಿ ಆಗ್ಬಿಟ್ಟೈತಿ, ಅದನ್ನ ಕೊಡ್ರಿ ಒಂಚೂರು. ಅಯ್ಯ, ನಿಮ್ಮ ಮನ್ಯಾಗ ಖಾಲಿ ಆಗೈತೆ? ನಿಮ್ಮ ಮನ್ಯಾಗ ಐತೆ ಅಂತಂದು ನಾ ಬಂದೇನಲ್ರಿಪ್ಪ. ನಮ್ಮ ಮನ್ಯಾಗ ನೋಡಿದ್ರೆ ನೀವು ಇಸ್ಕೊಂಡು ಇಸ್ಕೊಂಡು ಹೋಗ್ತಿರ್ತೀರಿ, ಮತ್ತು ಈಗ ನೋಡಿದ್ರೆ ನಮ್ಮ ಮನ್ಯಾಗ ಖಾಲಿ ಆಗೈತೆ ಅಂತದ ಅಂದ್ರೆ ಈಗ ನನಗೆ ಬೇಕು ನೋಡ್ರಿ, ನನಗೆ ಸಕ್ರೆ ಬೇಕು ರೀ. ನನ್ನ ನಮ್ಮ ಮನ್ಯಾಗ ನೀವು ನಿಮ್ಮ ಮನ್ಯಾಗ ಇಲ್ಲಾರ್ದು ಎಲ್ಲ ಸಕ್ರೆ, ಚಹಾ ಪುಡಿ, ಖಾರ, ಉಪ್ಪು ಎಲ್ಲ ಇಸ್ಕೊಂಡು ಹೋಗ್ತೀರಿ ನಮ್ಮ ಮನ್ಯಾಗ. ಆ ನಿಮ್ಮ ಮನ್ಯಾಗ ನಾನು ಯಾವಾಗಾರ ಒಮ್ಮೆ ಒಂದು ಕಪ್ ಸಕ್ರೆ ಕೊಡುವ ಅಂತಂದು ಬಂದ್ರೆ ಹಿಂಗೆ ಮಾಡ್ತೀರಿ. ನಂಗೆ ಅದೆಲ್ಲ ಗೊತ್ತಿಲ್ಲ ನೋಡ್ರಿ. ನೀವು ಅಂಗಡ್ಯಾಗಿಂದ ತರಿಸಾದ್ರೆ ನನಗೆ ಒಂದು ಕಪ್ ಸಕ್ರೆ ಕೊಡ್ಬೇಕ್ರಿ. ಮತ್ತು ಇಲ್ದಾಗ ನೀವು ಹೆಂಗೆ ನಮ್ಮ ಮನ್ಯಾಗಿಂದ ತೊಗೊಂಡು ಹೋಗಿ ಚಾ ಮಾಡ್ಕೊಂಡು ಕುಡ್ದಿರಿ ನೋಡ. ಈಗ ನಾನು ನೋಡಿದ್ರೆ ನಮ್ಮ ಮನ್ಯಾಗಿಲ್ಲ, ನಮ್ಮ ಮನ್ಯಾಗ ಖಾಲಿ ಆಗೈತಿ. ಈಗ ನಂಗೆ ನೋಡಿದ್ರೆ ಚಾ ಬೇಕು, ನಾನು ನೋಡಿದ್ರೆ ಮಂಡಕ್ಕಿ ಹಾಕ್ಕೊಂಡು ಕುಂತೇನಿ ಪ್ಲೇಟ್ನಾಗ. ಹ್ಞೂ ಅದು ತಿನ್ಬೇಕು, ಚಹಾ ಕುಡಿಬೇಕು ಅಂತಂದು. ಈಗ ನಾನು ಮಂಡಕ್ಕಿನ ಹಾಕಿಟ್ಟಿದ್ದೇನ ಐತಿ, ಈಗ ನನಗೆ ಚಹಾ ಬೇಕು. ಅದು ನಮ್ಮ ಮನ್ಯಾಗ ಎಷ್ಟೋ ಸಲ ಇಸ್ಕೊಂಡು ಇಸ್ಕೊಂಡು ಹೋಗ್ತೀರಿ, ನಿಮ್ಮ ಮನೇದು ಎಲ್ಲ ನೀವು ನಡ್ಸ್ಕೊಂತೀರಿ, ಮಂದಿ ಮನ್ಯಾಗಿಂದ ಇಸ್ಕೊಂಡು ಹೋಗಿ ಹೋಗಿ. ನಮ್ದು ತಪ್ಪು ನೋಡ್ರಿ, ನಮ್ಗೆ ತೊಗೊಂಡು ಹೊಡಿಬೇಕು. ಯಾಕಂದ್ರೆ ನಾವು ಆಜು ಬಾಜು ಇರ್ತಾರ, ಆಂಟಿ ನಮ್ಮ ತಾಯಿ ಥರ ಅದಾರ ಅಂತಂದು ಏನ ಬಿಡು, ಏನು ಏನು ಕಟ್ಕೊಂಡು ಹೋಕ್ಕೈತಿ, ಹಾಂ ಕೊಟ್ರೆ ಏನಾಕೈತಿ ಅಂತಂದು ನಾವು ಇದ್ದಿದ್ದು ಬದ್ದಿದ್ದು ಎಲ್ಲ ಬಳದು ಬಾಚಿ ನಿಮ್ಗೆ ಕೊಡ್ತಿರ್ತೀವಿ. ನೀವು ನೋಡಿದ್ರೆ ಇಡೀ ತಿಂಗ್ಳಾಗಟ್ಲೆನ ಬರೇ ಸಕ್ರೆ ಕೊಡು, ಚಾಪುಡಿ ಕೊಡು, ಬೆಳ್ಳುಳ್ಳಿ ಕೊಡು, ಉಳ್ಳಾಗಡ್ಡಿ ಕೊಡು, ಟಮಾಟಿ ಕೊಡು, ಬರೇ ಇದು ಹಣೆ ಬರ. ಹಾಂ, ನಾವು ನೋಡಿದ್ರೆ ಯಾವಾಗಾರ ಒಮ್ಮೆ ಬಿಡಪ್ಪ ಕೊಡ್ತಾರ ಅಂತಂದು ಒಂದು ಕಪ್ ಸಕ್ರೆಗೆ ಬಂದ್ರೆ ಹಿಂಗೆ ಮಾಡ್ತೀರಾ ಏನು ರೀ ನೀವು? ಮನುಷ್ಯತ್ವನ ಇಟ್ಕೋರಿ. ನಿಮ್ಮ ಮನೆಗೆ ಯಾವಾಗಾರ ಬಂದ್ರೆ ಹಿಂಗೆ ಮಾಡೋದೇನು ಗೊತ್ತಾಗಂಗಿಲ್ಲ ಏನು ರೀ ನಿಮಗೂ ಅಷ್ಟೇ? ಆ ನಿಮ್ಮ ಮನೇದೆಲ್ಲ ನಡ್ಸ್ಕೊಂತಿರ್ತೀರಿ ನೀವು ಇಲ್ದಾಗ. ಹ್ಞೂ ಯವ್ವ ನನ್ನ ಗಂಡ ಇಲ್ಲ, ಊರಿಗೆ ಹೋಗ್ಯಾನ, ಕೊಡು, ಬಂದ ಮೇಲೆ ನಿಮ್ಗೆ ಕೊಡ್ತೇನೆ ಅಂತ ಅಂತಂದು ಇಸ್ಕೊಂಡು ಹೋಗ್ತೀರಿ, ವಾಪಸ್ ಕೊಡೋದು ಗೊತ್ತಿರಂಗಿಲ್ಲ ನಿಮ್ಗೆ. ಅಂದ್ರೆ ನಾವು ಕೊಡ್ಬೇಕು, ನೀವು ಅಂದ್ರೆ ಕೊಡಬಾರ್ದು. ಈಗ ನಾನು ಚಹಾ ಕುಡಿಬೇಕು, ನನಗೆ ಸಕ್ರೆ ಬೇಕು. ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ತರಿಸಿ ಆದರೂ ಕೊಡು, ಏನಾರ ಯಾಕೆ ಮಾಡಿರಿ. ನಾನು ನೋಡಿದ್ರೆ ಸಕ್ರೆ ಬೇಕು ಈಗ. ನಾನು ನೋಡಿದ್ರೆ ಚಹಾ ಕುಡಿಯೋಕೆ ಎಲ್ಲ ಮಂಡಕ್ಕಿ ಎಲ್ಲ ರೆಡಿ ಮಾಡಿಟ್ಟು ನಾನು ನಿಮ್ಮ ಮನೆಗೆ ಬಂದೆ. ಹಾಂ, ತಡಿ ಇಸ್ಕೊಂಡು ಬಂದ್ರಾತು, ಏನು ಒಂದು ಕಪ್ ಸಕ್ರೆ ಅಂತಂದು. ಹಾಂ, ಏನು ರೀ ನೀವು ಹೀಗೆಲ್ಲ ಮಾಡಿದ್ರೆ ಇನ್ನೊಮ್ಮೆ ಕೊಟ್ರೆ ಕೊಡ್ತಾರೇನು ರೀ? ನಿಮ್ಗೆ ಹಿಂಗೆ ಇರ್ಬೇಕಾದ್ರೆ ಇನ್ನೊಮ್ಮೆ ನನ್ನ ಮನೆಗೆ ಬರ್ತೀರ, ಇನ್ನೊಮ್ಮೆ ನೀವು ನಮ್ಮ ಮನೆಗೆ ಬರಾಕನ ಹೋಗಬೇಡ ಹೇಳಿರ್ತೇನೆ ನೋಡಿ. ಇಷ್ಟ ತನಕ ನಾನು ಮರ್ಯಾದೆ ಕೊಟ್ಟು ಮಾತಾಡೀನಿ, ಈಗ ಮರ್ಯಾದೆನೂ ಹೋತೆ ಎಲ್ಲ ಆತ. ಇನ್ನೊಂದು ಸಲ ಬಂದೆ ಅಂದ್ರೆ ಮತ್ತು ನೀನು ಮತ್ತೆ ಗ್ರಹಚಾರನ ಬಿಡಿಸ್ತೀನಿ ಮತ್ತೆ. ಹಾಂ, ಏನು ಕೇಳಬಾರ್ದು ಕೇಳೇನು ನಾನು. ನಾನು ನೋಡಿದ್ರೆ ಯಾವಾಗ ಯಾವಾಗಲೂ ಬರಲಾರ್ದಕ್ಕಿ ನಿನ್ನ ಮನೆಗೆ ಇವತ್ತು ಬಂದೇನಂದ್ರೆ ಒಂದು ಕಪ್ ಇದ್ದಿದ್ದರ ಏನಾರ ತೊಗೊಂಡು ಹೋಗುವ ಅಂತಂದು ಕೊಡ್ಬೇಕು. ಹಾಂ, ನೋಡು ವಾಟೆ ನೋಡಿದ್ರೆ ಖಾಲಿ ಇಟ್ಕೊಂಡು ಕುಂತೇನಿ, ನೀನು ನೋಡಿದ್ರೆ ಸಕ್ರೆ ಇಲ್ಲ ಅನ್ನಕತ್ತಿದಿ. ಹಾಂ, ಗೊತ್ತಾಗಂಗಿಲ್ಲ ನಿಮ್ಗೆ? ಇಸ್ಕೊಂಡು ಹೋಗಿ ಹೋಗಿ ನಿಮ್ದು ಬೇಯಿಸ್ಕೊಂತೀರಿ. ಮತ್ತು ನಾವು ಹೇಳಿದ್ರೆ ನಿಮ್ಗೆ ಸಿಟ್ಟು ಬರ್ತೈತಿ. ನಾನು ನೋಡಿದ್ರೆ ಮೊದ್ಲ ಜಗಳ ಗಂಟೆ ಅಲ್ಲ, ನಾವು ಯಾವಾಗಲೂ ಯಾರ ಕುಟಾಗೂ ಜಗಳನೂ ಮಾಡಂಗಿಲ್ಲ. ಮತ್ತು ಇದ್ದಿದ್ದು ಇದ್ದು ಅದೇನೋ ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ದಿದ್ರಂತ ಆ ಥರ ಅದಿರಲ್ಲ ನೀವು. ಯಾವಾಗಾರ ಬರೋರಿಗೆ ಮರ್ಯಾದೆ ಇಲ್ಲ. ನಿಮ್ಮ ದಿನ ನಿಮ್ಮ ಮನೇದು ಬೇಸ್ಕೊಂತಿರಲ್ಲ, ನಮ್ಮ ಮನೆಗೆ ಬಂದು ಬಂದು ಇಸ್ಕೊಂಡು ಹೋಗಿ ಹೋಗಿ ನಿಮ್ಮ ಮರ್ಯಾದೆ ಐತಿ ಅಲ್ಲ. ಹೋಗ್ರಿ ಹೋಗ್ರಿ ಶಾಣ್ಯರ, ಇನ್ನೊಂದ್ಸಲ ನನ್ನ ಮನೆಗೆ ಬರಾಕನ ಹೋಗ್ಬೇಡ್ರಿ ನೀವು. ಇದ ಲಾಸ್ಟ್ ನಾ ಹೇಳಿರ್ತೇನೆ. ಎಲ್ಲಾರ ನಿನ್ನ ಮಗನ ಕಳ್ಸಿದಿ, ಅದನ್ನ ಇಸ್ಕೊಂಡ್ ಬಾ, ಇದನ್ನ ಇಸ್ಕೊಂಡ್ ಬಾ, ಹೋಗು ಆ ಅಂಟಿ ಕಡೆ ಹೋಗು, ಈ ಅಂಟಿ ಕಡೆ ಹೋಗು, ಗಂಟಿ ಕಡೆ ಹೋಗು ಅಂತ ನಾನು ಅನ್ಕೊಂಡು ಮತ್ತು ನಿಮ್ದೇನಿಲ್ಲ. ನಮ್ದು ತಿನ್ನುವಾಗ ನಿಮ್ಗೆ ಆರಾಮ್ ಹೋಗುತ್ತೆ, ನಿಮ್ದು ಕೊಡುವಾಗ ನಮ್ಗೆ ಬರಂಗಿಲ್ಲ ಕೊಡಾಕ. ಕೈ ಎತ್ತಿ ಕೊಡಾಕಂದ್ರೆ ಬರಂಗಿಲ್ಲ, ಇಸ್ಕೊಳಕಂದ್ರೆ ಜಲ್ದಿ ಬರ್ತೈತಿ. ನಾವು ಮೊದ್ಲ ಜಗಳ ಗಂಟಾರ್ಲ, ನನ್ನ ಗಂಡ ಯಾವಾಗಲೂ ಯಾರ ಕುಟಾಗೂ ಜಗಳ ಮಾಡ್ಕೊಂತಿರ್ಬೇಡ, ನಕ್ಕೊಂತ ಇರು ಅಂತಂದು ಯಾವಾಗಲೂ ನನ್ಗೆ ಹೇಳ್ತಿರ್ತಾರ. ಆ ನಾವು ನಕ್ಕೊಂತಾನೆ ಇರ್ತೇವೆ. ನೀವು ಇಂಥವ್ರು ಬಂದು ನಮ್ಗೆ ಹ್ಞೂ ಜಗಳ ಹಚ್ಚಿ ಮತ್ತೊಂದು ಸ್ವಲ್ಪ ಜಗಳ ಮಾಡ್ಲಿಲ್ದವ್ರಿಗೂ ಜಗಳ ಮಾಡ್ಸಕ್ಕೆ ಹಚ್ತೀರಿ. ನಾ ಯಾವಾಗಲೂ ಜಗಳ ಗಂಟೆ ಅಲ್ಲ, ನೀ ಇಲ್ಲ ಅಂದು ಹೋಗ್ಬಿಡ್ತಿದ್ದೆ ನಾನು. ಮತ್ತು ನಮಗೂ ಸಿಟ್ಟು ಬರ್ತೈತಿ, ನಮಗೂ ತಲೆ ಬಿ ಪಿ ಏರಿರ್ತೈತಿ. ಯಾಕಂದ್ರೆ ನಿಮ್ಮ ಮನ್ಯಾಗ ನೀವು ಇಸ್ಕೊಂಡಿರ್ತೀರ ಅಂತಂದು ನಾವು ಹಂಗೆ ಮಾತಾಡ್ ಮಾತಾಡೋ ಹಂಗೆ ನಮಗೂ ಮಾಡಿಬಿಡ್ತೈತೆ ಅದು ಏನೈತೆ.
ಹೋಗಿ ಹೋಗಿ ಶಾಣೆ ಅದಿ ಯವ್ವ, ನಮ್ಮ ತಾಯಿ ಹೋಗು ಶಾಣೆ ಅದಿದಿ. ಇನ್ನೊಂದ್ಸಲಕ್ಕ ನನ್ನ ಮನೆಗೆ ಬರವಾಡವ, ನಿನ್ಗೆ ಹತ್ತು ಸಲ ಕಾಲು ಬೀಳದೆ ಸಾ ಮಾಡ್ತೀನಿ, ನೀ ಬರಕ್ಕೆ ಹೋಗಬೇಡ. ಏನು ಏನು ನಗ್ ನಗಾಕತ್ತಾಳ ಅಂತಂದು ಮತ್ತೆ ಸಿಟ್ಟಾಗಿಲಿಕ್ಕಿ ಹಂಗೆ ಅನ್ನಕತ್ತಾಳ ಅಂತಂದು ತಿಳ್ಕೊಂಡು ಹಾಗೆಲ್ಲ ಏನಿಲ್ಲ ಸೀನ. ನಾವು ಸೀರಿಯಸ್ ಅಂದ್ರೆ ಸೀರಿಯಸ್, ನಾವು ಏನೇ ಇದ್ರು ಹ್ಞೂ ನಾವು ಹಿಂಗೆ ಏಕ್ ಮಾರ್ ದೋ ತುಕಡ ಮಾಡಿಬಿಡ್ತೇವೆ. ನೀ ನೆಟ್ಗಿರೋದಿದ್ರೆ ನಮ್ಮ ಮನ್ಯಾಗಿಂದ ಇಸ್ಕೊಳ್ಳಾರ್ದಂಗೆ ಇದ್ರೆ ಇಸ್ಕೊಂಡ್ರೆ ಮತ್ತೆ ವಾಪಸ್ ಕೊಡೋದು ಇರ್ಬೇಕು. ನಾವು ಬಂದು ಬಂದಾಗ ನನಗೆ ಕೊಡ್ಬೇಕು ನೀನು, ಹೆಂಗೆ ನೀ ಇಸ್ಕೊಂಡು ಹೋಗಿರ್ತಿಲ್ಲ ಹಂಗೆ ಕೊಡ್ಬೇಕು. ಈಗ ನನಗೆ ನಾ ಬಂದೇನಿ, ನಾ ಜಾಸ್ತಿ ಮಾತಾಡೋಂಗಿಲ್ಲ. ನನಗೆ ಡಾಕ್ಟ್ರ್ ಜಾಸ್ತಿ ಮಾತಾಡಬೇಡ ಅಂತಂದು ಹೇಳ್ಯಾರ, ಅದಕ್ಕೆ ನಾ ಜಾಸ್ತಿ ಮಾತಾಡೋಂಗಿಲ್ಲ. ನನಗೇನೈತಿ, ನನಗೆ ಸಕ್ರೆ ತರ್ಸು, ಸಕ್ರೆ ತರಿಸಿ ನನಗೆ ಕೊಡು ಅಂದ್ರೆ ನಾ ಹೋಗಕ್ಕೆ, ಇಲ್ಲಾಂದ್ರೆ ನಾ ಇಲ್ಲೇ ಕುಂದ್ರಾಕಿ ಮಗಳು ನೋಡು. ಹ್ಞೂ ತಿಂಗ್ಳಾನ್ಗಟ್ಲೆ ಇಸ್ಕೊಂಡು ಹೋಗ್ತಿರ್ತೀರಿ, ಮತ್ತು ಈಗ ಇಲ್ಲ ನನ್ನ ಮನ್ಯಾಗ ಖಾಲಿ ಆಗೈತಿ ಅಂತ ಏನು ಬಾಯಾರ ಹೆಂಗೆ ಬಂತು, ಕುಡಿಯೋ ಮುಂದ್ರೆ ಹೆಂಗೆ ಕುಡ್ದಿ ನೀನು ಚಾ? ಈಗ ನನ್ಗೆ ಬೇಕು ನೋಡು, ನನಗೆ ಬೇಕಂದ್ರೆ ಬೇಕು ನನಗೆ ಸಕ್ರೆ. ಈಗ ತರಿಸ್ಕೊಡು, ನಾನು ಅಲ್ಲಿ ಮಟನ ಇಲ್ಲೇ ಕುಂತಿರ್ತೇನೆ. ನೀ ಸಂಜೆಕರ ತರಿಸ್ಕೊಡು, ನೀ ಮುಂಜಾನೆ ತರಿಸ್ಕೊಡು. ನೀ ಮುಂಜಾನೆ ಮಟ ತರಿಸ್ಕೊಟ್ರು ನಾ ಇಲ್ಲೇ ಕುತ್ಕೊಳ್ಳೋಕೆ ಮಗಳು ನೋಡು. ನೋಡಿ ನಾ ಎಷ್ಟು ತತ್ ನಾ ಈ ವಾಟಿಗೆ ವಜ್ಜಿ ವಾಟಿಗೆ ಹಿಡ್ಕೊಂಡು ಹಿಂಗೆ ನಿಂತೇನಂದ್ರೆ ಅದ್ರ ಮೇಲೆ ತಿಳ್ಕೊ ನೀನು. ಹ್ಞೂ ಎಷ್ಟು ವಜ್ಜಿ ವಾಟಿಗೆ ನಾ ನಾನು ಹಂಗೆ ಹಿಡ್ಕೊಂಡು ಕುಂತೇನೆ, ಎಲ್ಲಿನ ಇಡ್ಲಾರ್ದಂಗೆ ನೀ ಕೊಡ್ತಿ ಅಂತಂದು ನೀ ಇಷ್ಟಕೊಂಡು ಮಾತಾಡ್ತೀಯಲ್ಲ ನನಗೆ. ತಮ್ಮ ಮನ್ಯಾಗಿಂದ ಇಸ್ಕೊಂಡೋಗಿ ನಮ್ಗೆ ಹಿಂಗೆ ಮಾತಾಡ್ತೀವಿ. ಇನ್ನೊಂದ್ಸಲ ಕಾಣ್ತೀರಿ ನೀವು ಏನಾರ. ಈಗ ನನ್ ಬೇಗ ಏನಿಲ್ವಾ, ನಿಮ್ದು ನಾ ಕೇಳಂಗಿಲ್ಲ, ನಿಂದ ನಾ ಏನು ಹರಿಕತೆ ಕೇಳಂಗಿಲ್ಲ. ನಂದು ಏನೈತಿ, ನನಗೆ ಒಂದು ಕಪ್ ವಾಟೆ ಏನೈತಿ, ಒಂದು ಒಂದು ವಾಟೆ ಸಕ್ರೆ ಕೊಡು, ನಾನು ಹೋಗಿ ಆರಾಮಾಗಿ ಹಾಯಾಗಿ ಕುತ್ಕೊಂಡು ಏನದು ಮಂಡಕ್ಕಿ ಚಹಾ ಕುಡಿತೀನಿ. ನನಗೆ ಬೇಕು. ನಾ ಕೆಲ್ಸದಂತ್ರ ಈಗ ಬಂದೇನೆ, ಒಂದು ಬೆಳಿಗ್ಗೆ ಹೋದಕ್ಕೆ. ಹ್ಞೂ ನಾವು ಥಂಡ್ಯಾಗ ಮಾಡಿ ಬಂದಿರ್ತೀವಿ, ತೋಳ್ಸ್ಕೊಂಡು ಹಂಗೆ ತಟ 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 ನೀರು ಬೀಳ್ತಿರ್ತಾವೆ ಆ ನಮ್ಮ ಅರ್ಬ್ಯಾಗಿನೂ ಅಂಥದ್ದು. ನಾವು ಅಲ್ಲಿಂದ ಬಂದ ಕೂಡ್ಲೇನ ಏನೋ ಆಸೆ ಆಗೈತೆ ಅಂತಂದು ನಾನು ಏನೋ ಮಾಡ್ಕೊಂಡು ಕುಡ್ಯಾಕಂತಂದು ಹೋದೆ, ಸಕ್ರೆ ಖಾಲಿ. ಹ್ಞೂ ನಾನು ಜಾಸ್ತಿ ಮಾತಾಡಬೇಡ ಅಂದಾರ, ನಾನು ಜಾಸ್ತಿ ಮಾತಾಡ್ಸಕ್ಕೆ ಹಚ್ಬೇಡ. ನನಗೇನೈತಿ, ನನಗೆ ಸಕ್ರೆ ತರಿಸ್ಕೊಡು ಅಷ್ಟೆ ನಾ ಹೇಳಿರ್ತೀನಿ ನೋಡಿ. ಹೆಚ್ಚು ಕಮ್ಮಿ ಮಾತಾಡ್ದಿ ನೀನು ಮತ್ತೆ ಈ ಹೊಟ್ಟೆಯಿಂದ ನನಗೆ ಗುದ್ದು ಬಿಡ್ತೇನೆ ಮತ್ತೆ ಹಿಂಗೆ. ಹ್ಞೂ ಹೆಚ್ಚು ಕಮ್ಮಿ ಜಾಸ್ತಿ ಮಾತಾಡಕ್ಕೆ ಹೋಗಬೇಡ. ನಂದೇನೈತಿ ನೀ ಕೊಡ್ಬೇಕು, ಇಸ್ಕೊಂಡು ಹಂಗೆ ಹೋಗಿ ಹಂಗೆ ಕೊಡ್ಬೇಕು ನೀನು ಅಷ್ಟೆ. ನಾ ಜಾಸ್ತಿ ಏನು ನಿನಗೆ ಹೇಳಂಗಿಲ್ಲ. ಹ್ಞೂ ಇಲ್ಲೇ ಕುಂದ್ರಲೇ ನಾನು ಹಂಗಾರ ಇಲ್ಲೇ ಕುಂದ್ರಲೇ, ನೀ ಕೊಡ್ಸೋ ಮಟ್ಟ ನಾ ಇಲ್ಲೇ ಕುಂದಿರ್ತೇನೆ ನೋಡು. ಮತ್ತೆ ನಾ ಹೋಗಂಗಿಲ್ಲ. ನನ್ನ ಗಂಡ ಕರೆದ್ರು ನಾ ಹೇಳೇ ಬಿಡಕ್ಕೆ. ಆಕೆ ನನ್ನ ಮನ್ಯಾಗಿಂದ ಇಸ್ಕೊಂಡೋಗ್ಯಾಳ, ಸಕ್ರೆ ಚಾಪುಡಿ ಎಲ್ಲ ತಂದು ಬೇಯಿಸ್ಕೊಂಡಾಳ. ಹಾಂ ಈಗ ನಾ ಯಾವಾಗಾರ ಬಂದ್ರೆ ಹಿಂಗೆ ಮಾಡಾಳಕ್ಕೆ, ನಾನು ಇಸ್ಕೊಂಡ ಬರೋಕೆ ಮನೆಗೆ ಅಂತಂದು ನನ್ನ ಗಂಡಗೂ ಹೇಳ್ತೇನೆ ನಾನು. ಹ್ಞೂ ಆತು ತಗೋ, ನಾ ಹೇಳ್ತೇನೆ. ನೀ ಏನೈತಿ ನಿಂದು ನೀ ಮಾಡ್ಕೊ, ನನಗೇನೈತಿ ತರಿಸಿ ಕೊಟ್ರೆ ನೀ ಬೇಕಾದ್ ಮಾಡ್ಕೊ ಅಷ್ಟೆ. ನಾ ಇಲ್ಲೇ ಕುಂದ್ರಕ್ಕೆ ನೋಡಿ, ನಾ ನೋಡಿ ಇಲ್ಲೇ ಕುಂತು ಬಿಡ್ತೇನೆ. ನೀ ಏನೈತಿ ನನ್ಗೆ ತರಿಸ್ಕೊಡು.
ಪಟ ಪಟ ತರಿಸ್ಕೊಡು, ನನ್ನ ಗಂಡ ಬೈತಾನ ಏನಾರ. ಮತ್ತು ನೋಡಿ, ನೀನು ಅಲ್ಲಿನ ಜಗಳ ಹಚ್ಚಿದಿ ಮತ್ತು ನೀನು ಮತ್ತು ಗ್ರಾಚಾರ ಅನ್ನೋದು ಬಿಡಿಸಿ ನೀನು ಊರು ಹೊರಗೆ ಹಾಕ್ತೇನೆ ಮತ್ತು ಹಂಗೆ ಮಾಡ್ತೇನೆ. ಮತ್ತು ನಾ ಇಲ್ಲೇ ಕೂತ್ಕೊಂಡೇನಿ, ನನಗೇನೈತಿ ನಾನು ತರಿಸ್ಕೊಡು.
<laughs> No, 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 no. <laughs>